ಹಲೋ ಸ್ನೇಹಿತರೆ, welcome to my YouTube channel. ತುಂಬ ರುಚಿಯಾದ ಟೇಸ್ಟಿಯಾದ Musk melon juice ಮಾಡುವಂಥ ಈ ಬೇಸಿಗೆಗೆ, ಈ ಬಿಸಿಲಿಗೆ ಈ ಜ್ಯೂಸ್ ಒಂದು ದೇಹಕ್ಕೆ ಒಳ್ಳೆ ಶಕ್ತಿ ಕೊಡ್ತದೆ. ಇದೊಂದು ಮೆಲನನ್ನು ಎರಡು ಹೋಳು ಮಾಡ್ಕೊಂಡಿದ್ದೇನೆ. ಒಳಗಿದ್ದು ಬೀಜ ಎಲ್ಲ ತೆಗಿಬೇಕು. ಸೊ ತೆಗೆದಿಟ್ಕೊಂಡು ನೆಕ್ಸ್ಟ್ ಅದನ್ನು ಒಳಗಿದ್ದ ತಿರುಳನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದು. ತಿರುಳನ್ನು ಒಳಗಿದ್ದು ತಿರುಳನ್ನು ಹಾಗೆ ಸಹ ತಿನ್ಬೋದು, ತುಂಬ ಟೇಸ್ಟ್ ಆಗ್ತದೆ. ಜ್ಯೂಸ್ ಸಹ ಮಾಡ್ಕೊಳ್ತಾರೆ. ಸೊ ಇದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಬೇಕಾದಷ್ಟು ಸಕ್ಕರೆ ಹಾಕ್ಕೊಂಡು ಕಡ್ಕೊಂಬರುವ. ನಾನು ಗ್ಯಾಸ್ ಮೇಲೊಂದು ಪ್ಯಾನ್ ಇಟ್ಟು ಸ್ವಲ್ಪ ಹಾಲು ಹಾಕಿ ಒಮ್ಮೆ ಚೆನ್ನಾಗಿ ಕುದಿಸ್ಕೊಳ್ತಿದ್ದೇನೆ. ಇಲ್ಲಿ ಹಾಲು ಕುದೀತಾ ಉಂಟು. ಮತ್ತು ಒಂದು ಬೌಲಿಗೆ ಎರಡು ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಲು ಮಿಕ್ಸ್ ಮಾಡಿಕೊಂಡು ಈ ಹಾಲು ಕುದೀತಿರುವ ಮಿಶ್ರಣಕ್ಕೆ ಹಾಕೋದು. ಇಲ್ಲಿ ಇನ್ನೊಂದು ಬೌಲಲ್ಲಿ ನಾನು ಸ್ವಲ್ಪ ಸಬ್ಬಕ್ಕಿ ಪ ಸಬ್ಬಕ್ಕಿಯನ್ನು ಬೇಯಿಸ್ಕೊಳ್ತಿದ್ದೇನೆ. ಸಬ್ಬಕ್ಕಿ ಆಪ್ಷನಲ್, ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮಾಡಿ ಕಡ್ಕೊಂಬಂದಿದ್ದೇನೆ. ನಾನಿಲ್ಲಿ ಎಕ್ಸ್ಟ್ರಾ ಒಂದೆರಡು ಸ್ಪೂನ್ ಮಿಲ್ಕ್ ಪೌಡರ್ ಯೂಸ್ ಮಾಡ್ತಿದ್ದೇನೆ. ತುಂಬ ಟೇಸ್ಟ್ ಆಗ್ತದೆ, ಇನ್ನೂ ಟೇಸ್ಟ್ ಡಬಲ್ ಆಗ್ತದೆ. ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದು ಇಲ್ಲಿ ಹಾಲು ಕುದ್ದಿದೆ, ಸ್ವಲ್ಪ ಹಾಲು ಹಾಕ್ಕೊಂಡು ಅದಕ್ಕೆ ಅದಕ್ಕೆ ಹಾಕ್ಕೊಂಡು ಮತ್ತು ನಾವು ಕಡ್ದಿ ಕಡ್ದಿಟ್ಟ ಮಸ್ಕ್ ಮೆಲೋನ್ ಪ್ಯೂರಿಯನ್ನು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಜ್ಯೂಸ್ ರೆಡಿ.
ತುಂಬ ಟೇಸ್ಟಿಯಾದ ಜ್ಯೂಸ್, ಈ ವೆದರಿಗಂತೂ ಹೇಳಿ ಮಾಡಿಸಿದ ಜ್ಯೂಸ್. ಇದಿದ್ದರೆ ನೀವು ಊಟ ಮಾಡಬೇಕಂತಲೇ ಇಲ್ಲ, ಈ ಜ್ಯೂಸ್ ಒಂದು ಎರಡು ಲೋಟ ಕುಡಿದ್ರೆ ಸಾಕು. ನಾನಿಲ್ಲಿ ಮೇಲ್ಗಡೆ ಒಂದೊಂದು ಸ್ಪೂನು ಸಬ್ಬಕ್ಕಿ ಬೇಯಿಸಿಟ್ಕೊಂಡು ಅದನ್ನು ಹಾಕ್ಕೊಳ್ತಿದ್ದೇನೆ. ನಾನು ಸ್ವಲ್ಪ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye friends.